ಮಾರ್ಚ್ ತಿಂಗಳ ಆರಂಭದಲ್ಲೇ ಗ್ರಾಹಕರಿಗೆ ತೈಲ ಕಂಪನಿಗಳು ಬಿಗ್ ಶಾಕ್ ನೀಡಿವೆ. ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ಬೆಲೆಯನ್ನ ಮತ್ತೆ ಹೆಚ್ಚಿಸಲಾಗಿದ್ದು, ಇಂದಿನಿಂದ ಗ್ಯಾಸ್ ದರ ಮತ್ತಷ್ಟು ಹೆಚ್ಚಾಗಲಿದೆ. ವಾಣಿಜ್ಯ ಸಿಲಿಂಡರ್ ಬೆಲೆಯಲ್ಲಿ ಇಪ್ಪತ್ತೈದು ರೂಪಾಯಿ ಏರಿಕೆಯಾಗಿದೆ. ಸತತ ಎರಡು ತಿಂಗಳಿಂದ ಹತ್ತೊಂಬತ್ತು ಕೆಜಿಯ ವಾಣಿಜ್ಯ ಸಿಲಿಂಡರ್ ಬೆಲೆಯಲ್ಲಿ ಏರಿಕೆ ಆಗುತ್ತಿದೆ. ಕಳೆದ ತಿಂಗಳ ಬಜೆಟ್ ದಿನದಂದು ಹದಿನಾಲ್ಕು ರೂಪಾಯಿ ಏರಿಸಲಾಗಿತ್ತು. ಇದೀಗ ಇಪ್ಪತ್ತೈದು ರೂಪಾಯಿ ಹೆಚ್ಚಳ ಮಾಡಲಾಗಿದ್ದು, ಹೊಸ ದರದ ಪ್ರಕಾರ ದೆಹಲಿಯಲ್ಲಿ ಹತ್ತೊಂಬತ್ತು ಕೆಜಿಯ ಒಂದು ಸಿಲಿಂಡರ್ನ ಬೆಲೆ ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ ಆಗಿದೆ. ಕೋಲ್ಕತ್ತಾದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದು, ಮುಂಬೈನಲ್ಲಿ ಸಾವಿರದ ಏಳ್ನೂರ ನಲವತ್ತೊಂಬತ್ತು ಹಾಗೂ ಚೆನ್ನೈನಲ್ಲಿ ಸಾವಿರದ ಒಂಬೈನೂರ ಅರವತ್ತು ಪಾಯಿಂಟ್ ಐದು ರೂಪಾಯಿ ಆಗಿದೆ. ಇನ್ನು ತೈಲ ಕಂಪನಿಗಳು ಗೃಹ ಬಳಕೆಯ ಸಿಲಿಂಡರ್ ದರದಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ. ದೆಹಲಿಯಲ್ಲಿ ಹದಿನಾಲ್ಕು ಕೆಜಿಯ ಎಲ್ಪಿಜಿ ಸಿಲಿಂಡರ್ ಬೆಲೆ ಒಂಬೈನೂರ ಮೂರು, ಕೋಲ್ಕತ್ತಾದಲ್ಲಿ ಒಂಬೈನೂರ ಇಪ್ಪತ್ತೊಂಬತ್ತು, ಮುಂಬೈನಲ್ಲಿ ಒಂಬೈನೂರ ಎರಡು ಪಾಯಿಂಟ್ ಐವತ್ತು, ಚೆನ್ನೈನಲ್ಲಿ ಒಂಬತ್ತು ರಿಟೇಕ್ ಚೆನ್ನೈನಲ್ಲಿ ಒಂಬೈನೂರ ಹದಿನೆಂಟು ಪಾಯಿಂಟ್ ಐವತ್ತು ರೂಪಾಯಿ ಆಗಿದೆ. ಇನ್ನು ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ಗಳ ಬೆಲೆ ಪರಿಷ್ಕರಣೆಯನ್ನ ಕಳೆದ ಆರು ತಿಂಗಳಿಂದ ಸ್ಥಗಿತಗೊಳಿಸಲಾಗಿದೆ. ಆಗಸ್ಟ್ ಮೂವತ್ತರಿಂದ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಇನ್ನು ಇಂತಹ ಸಮಯದಲ್ಲಿ ಕೇಂದ್ರ ಸರ್ಕಾರವು ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಇನ್ನೂರು ರೂಪಾಯಿ ಇಳಿಕೆ ಮಾಡಿತ್ತು. ಆನಂತರ ದೆಹಲಿಯಲ್ಲಿ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬೆಲೆ ಒಂಬೈನೂರ ಮೂರು ರೂಪಾಯಿಗೆ ಮತ್ತು ಕೋಲ್ಕತ್ತಾದಲ್ಲಿ ಒಂಬೈನೂರ ಇಪ್ಪತ್ತೊಂಬತ್ತು ರೂಪಾಯಿಗೆ ಇಳಿದಿತ್ತು.